ಮಯಾಚಾರ್ಯ ಅರ್ಪಿಸುವ ಕರ್ನಾಟಕದ ನಂಬರ್ 1 ಆನ್ಲೈನ್ ಜ್ಯೋತಿಷ್ಯ ತರಬೇತಿ ಕೇಂದ್ರ. ತಮ್ಮ ಯಾವುದೇ ಜ್ಯೋತಿಷ್ಯ ಹಾಗೂ ಜ್ಯೋತಿಷ್ಯ ಕಲಿಯುವ ವಿಚಾರಗಳಿಗೆ ಸಂಪರ್ಕಿಸಿ 8333056333.
ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರಶನಿಭ್ಯಶ್ಚ ರಾಹುವೇ ಕೇತುವೇ ನಮೋ ನಮಃ. ನವಗ್ರಹ ದೇವತಾಭ್ಯೋ ನಮಃ. ವಿಕಾರಿನಾಮ ಸಂವತ್ಸರದ ಹೊಸ ವರ್ಷದ ಯುಗಾದಿ ಹಬ್ಬದ ಶುಭಾಶಯಗಳು. ಕನ್ಯಾ ರಾಶಿಯಲ್ಲಿ ಹುಟ್ಟಿದ ಸಮಸ್ತರಿಗೂ ಹಾಗೂ ಸಮಸ್ತ ಜನತೆಗೂ ವಿಕಾರಿನಾಮ ಸಂವತ್ಸರ ಹೊಸ ವರ್ಷದ ಯುಗಾದಿ ಹಬ್ಬದ ಶುಭಾಶಯಗಳು. ಈ ವಿಕಾರಿನಾಮ ಸಂವತ್ಸರದಲ್ಲಿ ಕನ್ಯಾ ರಾಶಿಯಲ್ಲಿ ಹುಟ್ಟಿದಂಥವರಿಗೆ ಯಾವ ರೀತಿಯಾಗಿರ್ತಕ್ಕಂಥ ಶುಭ ಅಶುಭ ಫಲಗಳಿದೆ ಅಂತ ನೋಡೋಣ. ಈ ವರ್ಷ ಗುರು ಆರಂಭದಲ್ಲಿ ಚತುರ್ಥದಲ್ಲಿದ್ದು ನಂತರ ಚೈತ್ರ ಬಹುಳ ತೃತೀಯದ ನಂತರ ವಕ್ರಿಯಾಗಿ ಮೂರನೇನಾಗೋದ್ರಿಂದ ಅಶುಭದಾಯಕನಾಗ್ತಾನೆ. ಅದೇ ರೀತಿಯಾಗಿ ಸ್ಥಾನ ಬದಲಾವಣೆಯನ್ನು ಆಗ್ತಕ್ಕಂಥದ್ದು, ಕುಟುಂಬದಲ್ಲಿ ಸಮಸ್ಯೆಗಳು ಬರ್ತಕ್ಕಂಥದ್ದು, ಬಂಧು ಮಿತ್ರರ ವಿರೋಧವಾಗ್ತಕ್ಕಂಥದ್ದು, ಅವನು ಮೂರನೆಯವನಾಗಿ ಬರೋದ್ರಿಂದ ಈ ರೀತಿಯಾಗಿರ್ತಕ್ಕಂಥ ಸಮಸ್ಯೆಗಳನ್ನು ಎದುರಿಸಬೇಕಾಗತ್ತೆ. ವ್ಯಾಪಾರದಲ್ಲಿ ಹೊಸದಾಗಿ ಏನಾದರೂ ಮಾಡಬೇಕು ಅಂತ ಮನಸ್ಸಾಗ್ತಕ್ಕಂಥದ್ದು, ಅಧಿಕಾರಿಗಳಿಂದ ತೊಂದರೆ ಹೆಚ್ಚಾಗುವಂಥದ್ದು, ಗಣ್ಯ ವ್ಯಕ್ತಿಗಳಿಗೆ ಅಧಿಕಾರ ಜಾಸ್ತಿ ಆಗುವಂಥದ್ದು, ಅಧಿಕಾರ ಅಂದರೆ ಕೆಲಸ ಜಾಸ್ತಿ ಆಗುವಂತಹ ಸಾಧ್ಯತೆಗಳಿರ್ತಕ್ಕಂಥದ್ದು. ಯಾರಾದರೂ ನೌಕರಸ್ಥರಿದ್ದರೆ ಕನ್ಯಾ ರಾಶಿಯಲ್ಲಿರ್ತಕ್ಕಂಥವರಿಗೆ ಅವರಿಗೆ ಬಡ್ತಿಯಲ್ಲಿ ಸ್ವಲ್ಪ ಸಮಸ್ಯೆಗಳಾಗ್ತಕ್ಕಂಥದ್ದು, ಕಾಗದ ಪತ್ರ ವ್ಯವಹಾರಗಳನ್ನು ಮಾಡ್ತಕ್ಕಂಥವ್ರಿಗೆ ಈ ವರ್ಷ ಸುಗಮವಾಗಿರುತ್ತೆ. ಗೃಹ ನಿರ್ಮಾಣ ಮಾಡುವಂತಹ ಕೆಲಸಗಳು, ಮಗಳಿಗೆ ಸಂಬಂಧಪಟ್ಟಂತೆ ಮಗಳ ವಿವಾಹಕ್ಕೋಸ್ಕರ ಚಿನ್ನಾಭರಣವನ್ನು ಖರೀದಿ ಮಾಡ್ತಕ್ಕಂಥದ್ದು, ಅದೇ ರೀತಿಯಾಗಿ ಅನಾವಶ್ಯಕವಾಗಿ ಓಡಾಡುವಂಥದ್ದು, ಅನಾವಶ್ಯಕವಾಗಿ ಮಾತನಾಡುವಂತಹ ಒಂದು ಸಂದರ್ಭಗಳು ಜಾಸ್ತಿ ಆಗುತ್ತೆ. ಇನ್ನು ಕನ್ಯಾ ರಾಶಿಯಲ್ಲಿ ಹುಟ್ಟಿದಂಥವರಿಗೆ ವಿಶೇಷವಾಗಿ ಸಂತಾನ ಭಾಗ್ಯವಾಗ್ತಕ್ಕಂಥದ್ದು, ಮೀನುಗಾರರಿಗೆ, ಅಡುಗು ತಯಾರಕರಿಗೆ, ಔಷಧಿ ಕಂಪನಿಯವರಿಗೆ, ಸ್ತ್ರೀಯರಿಗೆ ವಿಶೇಷವಾಗಿ ಅಭಿವೃದ್ಧಿ ಆಗುತ್ತೆ. ವಿದೇಶಯಾನ ಭಾಗ್ಯವೂ ಸಹ ಈ ವರ್ಷ ಕನ್ಯಾ ರಾಶಿಯಲ್ಲಿ ಹುಟ್ಟಿದಂಥವರಿಗೆ ಪ್ರಾಪ್ತಿಯಾಗುತ್ತೆ. ಇನ್ನು ಗುರು ಉತ್ತರಾ ನಕ್ಷತ್ರದಲ್ಲಿ ಹುಟ್ಟಿದಂಥವರಿಗೆ ಯಾವ ರೀತಿಯಾಗಿರ್ತಕ್ಕಂಥ ಫಲವನ್ನು ಕೊಡ್ತಾನಂದರೆ, ವಿದೇಶದಲ್ಲಿ ವೃತ್ತಿಯನ್ನು ಮಾಡ್ತಕ್ಕಂಥ ಒಂದು ಯೋಗ, ಅದೇ ರೀತಿಯಾಗಿ ಇಂಪೋರ್ಟ್ ಅಂಡ್ ಎಕ್ಸ್ಪೋರ್ಟ್ ಆಮದು ರಫ್ತು ಮಾಡೋದರಲ್ಲಿ ವಿಶೇಷವಾಗಿ ಧನಲಾಭ ಆಗ್ತಕ್ಕಂಥದ್ದು, ಅಧಿಕಾರಿಗಳ ಮೇಲೆ ಸಹಾನುಭೂತಿಯನ್ನು, ಮೇಲಧಿಕಾರಿಗಳಿಂದ ಸಹಾನುಭೂತಿಯನ್ನು ಪಡೆಯತಕ್ಕಂಥ ಒಂದು ಯೋಗವು ಸಹ ಈ ವರ್ಷ ಪ್ರಾಪ್ತಿಯಾಗುತ್ತೆ. ಇನ್ನು ಹಸ್ತಾ ನಕ್ಷತ್ರದಲ್ಲಿ ಹುಟ್ಟಿದಂಥವರಿಗೆ ವಿವಾಹ ಭಾಗ್ಯವಾಗ್ತಕ್ಕಂಥದ್ದು, ಚಿನ್ನಾಭರಣ ಖರೀದಿಯನ್ನು ಮಾಡ್ತಕ್ಕಂಥದ್ದು, ಯುವಕರಿಗೆ ಉನ್ನತವಾಗಿರ್ತಕ್ಕಂಥ ಅಧ್ಯಯನಕ್ಕೆ ವಿಶೇಷ ಅನುಕೂಲಗಳಾಗ್ತಕ್ಕಂಥದ್ದು, ಪ್ರಯಾಣದಿಂದ ಲಾಭವಾಗ್ತಕ್ಕಂಥದ್ದು. ಅದೇ ರೀತಿ ವೃತ್ತಿಯಲ್ಲಿರ್ತಕ್ಕಂಥವ್ರಿಗೂ ಕೂಡ ಪ್ರಮೋಷನ್ ಆಗುವಂತಹ ಅಥವಾ ವೃತ್ತಿ ಲಾಭವಾಗ್ತಕ್ಕಂತಹ ಯೋಗಗಳು ಕೂಡ ಹಸ್ತ ನಕ್ಷತ್ರದಲ್ಲಿ ಹುಟ್ಟಿದಂಥವರಿಗಿದೆ. ಇನ್ನು ಗುರು ಈ ಚಿತ್ತಾ ನಕ್ಷತ್ರದಲ್ಲಿ ಹುಟ್ಟಿದಂಥವ್ರಿಗೆ ಯಾವ ರೀತಿಯಾಗಿರ್ತಕ್ಕಂಥ, ಚಿತ್ತಾ ನಕ್ಷತ್ರ ಕನ್ಯಾ ರಾಶಿಯಲ್ಲಿ ಹುಟ್ಟಿದಂಥವ್ರಿಗೆ ಯಾವ ರೀತಿಯಾಗಿರ್ತಕ್ಕಂಥ ಫಲಗಳನ್ನು ಕೊಡ್ತಾನೆ ಅಂದರೆ, ದಲ್ಲಾಳಿಗಳಿಗೆ, ಮಧ್ಯವರ್ತಿಗಳು ಯಾವ ರೀತಿ ಇದೆ ಅವರಿಗೆ ಸ್ವಲ್ಪ ಅಶುಭ ಫಲವಾಗಿರ್ತಕ್ಕಂಥದ್ದು, ದೂರದ ಬಂಧುಗಳಿಂದ ಅಶುಭ ವಾರ್ತೆಗಳನ್ನು ಕೇಳ್ತಕ್ಕಂಥದ್ದು, ಆಸ್ತಿಗೆ ಸಂಬಂಧಪಟ್ಟಂತಹ ವಿಚಾರಗಳಲ್ಲಿ ವಿರಸವಾಗ್ತಕ್ಕಂಥದ್ದು, ಜಗಳಗಳಾಗ್ತಕ್ಕಂಥ ಸಾಧ್ಯತೆಗಳು ಹೆಚ್ಚಾಗಿದೆ. ಇನ್ನು ಕನ್ಯಾ ರಾಶಿಯಲ್ಲಿ ಹುಟ್ಟಿದಂಥವರಿಗೆ ಶನಿ ಮಹಾರಾಜರು ವರ್ಷಾರಂಭದಿಂದ ಧನುಸ್ಸು ರಾಶಿಯಲ್ಲಿ ಸಂಚಾರ ಮಾಡೋದ್ರಿಂದ, ಕೇತು ಯುತಿ ಇರೋದರಿಂದ, ಅಂದರೆ ಕೇತು ಸಂಬಂಧ ಉಂಟಾಗಿರೋದ್ರಿಂದ ಮನೆಯಲ್ಲಿ ಅಶಾಂತಿಯ ವಾತಾವರಣ ಇರುತ್ತೆ. ಕಾರ್ಯಗಳಲ್ಲಿ, ಕೆಲಸ ಕಾರ್ಯಗಳಲ್ಲಿ ನಿರಾಸಕ್ತಿ ಜಾಸ್ತಿ ಆಗುತ್ತೆ. ಅನಿರೀಕ್ಷಿತವಾಗಿ ತಾವು ಎಕ್ಸ್ಪೆಕ್ಟೇ ಮಾಡದೆ ಸಮಸ್ಯೆಗಳು ಜಾಸ್ತಿ ಆಗುತ್ತೆ. ವ್ಯಾಪಾರದಲ್ಲಿ ತೊಂದರೆಗಳಾಗುತ್ತೆ. ವಾಹನಗಳ ಕಿರಿಕಿರಿ ಜಾಸ್ತಿ ಆಗುತ್ತೆ. ಅಂದರೆ ತಮ್ಮದೇನಾದ್ರು ವಾಹನಗಳಿದ್ರೆ ಆ ವಾಹನಗಳಿಂದ ಕಿರಿಕಿರಿ ಆಗುತ್ತೆ. ಅದೇ ರೀತಿಯಾಗಿ ತಾಯಿ ಆರೋಗ್ಯದ ಬಗ್ಗೆ ಸ್ವಲ್ಪ ಜಾಗ್ರತೆಯನ್ನು ವಹಿಸ್ತಕ್ಕಂಥದ್ದು ಕನ್ಯಾ ರಾಶಿಯವರು ಅತ್ಯಂತ ಪ್ರಧಾನವಾಗಿರ್ತಕ್ಕಂಥದ್ದು. ಇನ್ನು ಶನಿ ಮಹಾರಾಜರು ಹಸ್ತಾ ನಕ್ಷತ್ರದಲ್ಲಿ ಹುಟ್ಟಿದಂಥವರಿಗೆ, ಕನ್ಯಾ ರಾಶಿ ಹಸ್ತಾ ನಕ್ಷತ್ರದಲ್ಲಿ ಹುಟ್ಟಿದಂಥವರಿಗೆ ಯಾವ ರೀತಿಯಾಗಿರ್ತಕ್ಕಂಥ ಫಲವನ್ನು ಕೊಡ್ತಾರೆ ಅಂದರೆ, ಹೊಸ ಕೈಗಾರಿಕಾ ಸ್ಥಾಪನೆಯನ್ನು ಮಾಡ್ತಕ್ಕಂಥದ್ದು, ಗೃಹ ನಿರ್ಮಾಣ ಕೆಲಸಗಳನ್ನು ಮಾಡುವಂಥ ಯೋಗವನ್ನು ಸಹ ಕೊಡ್ತಾರೆ. ಇನ್ನು ಚಿತ್ತಾ ನಕ್ಷತ್ರದಲ್ಲಿ ಹುಟ್ಟಿದಂಥವರಿಗೆ ಆರೋಗ್ಯದಲ್ಲಿ ಸಮಸ್ಯೆಗಳಾಗತ್ತೆ, ವಾತಶೂಲ, ಆಸ್ತಿ ಮಾರಾಟವಾಗುವಂಥ ಸಾಧ್ಯತೆ, ನೀಚ ಜನರ ಸಹವಾಸವಾಗ್ತಕ್ಕಂಥದ್ದು, ಗೌರವ ಹಾನಿ ಆಗ್ತಕ್ಕಂಥ ಯೋಗಗಳು ಕೂಡ ಇರ್ತಕ್ಕಂಥದ್ದು. ಇನ್ನು ಶನಿ ಮಹಾರಾಜರು ಉತ್ತರ ನಕ್ಷತ್ರ ಕನ್ಯಾ ರಾಶಿಯಲ್ಲಿ ಹುಟ್ಟಿದಂಥವ್ರಿಗೆ ಅಪಯಶಸ್ಸನ್ನು ತಂದುಕೊಡ್ತಕ್ಕಂಥದ್ದು, ನೌಕರಸ್ಥರಿಗೆ ವೃತ್ತಿಯಲ್ಲಿ ಭಂಗ ಉಂಟಾಗ್ತಕ್ಕಂಥದ್ದು, ವೃಥಾ ಓಡಾಡುವಂಥದ್ದು, ಅಲೆದಾಡುವಂಥದ್ದು, ಸಾಲದಿಂದ ಕಿರಿಕಿರಿ ಆಗುವಂಥದ್ದು, ವಿದ್ಯಾರ್ಥಿಗಳಿಗೆ ತೊಂದರೆ ಆಗುವಂತಹ ಸಾಧ್ಯತೆಗಳು ಇರೋದ್ರಿಂದ ಸ್ವಲ್ಪ ಜಾಗ್ರತೆಯಿಂದ ಇರ್ತಕ್ಕಂಥದ್ದು ಅತ್ಯಂತ ಪ್ರಮುಖ. ಇನ್ನು ರಾಹು ಈ ವರ್ಷ ಶುಭದಾಯಕನಾಗಿರೋದ್ರಿಂದ ವೃತ್ತಿಯಲ್ಲಿರ್ತಕ್ಕಂಥವ್ರಿಗೆ, ಅಂದರೆ ಮೇಲಧಿಕಾರಿಗಳು ಯಾರಿದ್ರೆ ಅವರಿಗೆ ಅತ್ಯಂತ ಶುಭವಾಗ್ತಕ್ಕಂಥದ್ದು, ಶತ್ರುಗಳ ದಮನವಾಗ್ತಕ್ಕಂಥದ್ದು, ಹೊಸದಾಗಿ ಏನಾದರೂ ಒಪ್ಪಂದಗಳಿದ್ರೆ ಅದರಿಂದ ಲಾಭವಾಗ್ತಕ್ಕಂಥದ್ದು, ಅದೇ ರೀತಿಯಾಗಿ ವಿದೇಶಿ ಒಪ್ಪಂದಗಳಾದಾದ್ರೂ ಇದ್ದರೂ ಅದರಿಂದಲೂ ಸಹ ಅನುಕೂಲವಾಗ್ತಕ್ಕಂಥದ್ದು, ಉದ್ಯೋಗ ವ್ಯವಹಾರಗಳಲ್ಲಿ ಪ್ರಗತಿ ಆಗ್ತಕ್ಕಂಥದ್ದು, ವೃತ್ತಿ ಬದಲಾವಣೆ ಮಾಡುವಂತಹ ಯೋಗಗಳು, ಪ್ರಮೋಷನಿಂದ ವೃತ್ತಿ ಬದಲಾವಣೆ ಮಾಡ್ತಕ್ಕಂಥದ್ದು, ಅಥವಾ ಇನ್ನು ಈಗಿರ್ತಕ್ಕಂಥ ವೃತ್ತಿಗಿಂತ ಇನ್ನೂ ಉತ್ತಮವಾಗಿರ್ತಕ್ಕಂಥ ವೃತ್ತಿಯನ್ನು ಪ್ರಾಪ್ತಿಯಾಗುವಂತಹ ಯೋಗಗಳು ಸಹ ರಾಹುವಿನಿಂದ ನಾವು ನೋಡ್ಬೋದು. ಇನ್ನು ಬಾಡಿಗೆದಾರರು ಯಾರಾದರೂ ಇದ್ದರೆ ಬಾಡಿಗೆ ಬರಬೇಕಾಗಿರ್ತಕ್ಕಂಥ ಬಾಡಿಗೆ ಆಗಲಿ ಅಥವಾ ವಸೂಲಾಗಬೇಕಾಗಿರ್ತಕ್ಕಂಥ ಹಣ ಯಾವುದಾದ್ರೂ ಇದ್ದರೆ ಅದು ಸರಿಯಾದ ಸಮಯದಲ್ಲಿ ಸಂದಾಯ ಆಗುತ್ತೆ. ವಾಹನ ವ್ಯಾಪಾರದಾರರಿದ್ದರೆ ಅವರಿಗೆ ವಿಶೇಷವಾಗಿರ್ತಕ್ಕಂಥ ಲಾಭ ಆಗುತ್ತೆ. ಔಷಧಿ ವರ್ತಕರಿಗೆ, ಟ್ರೇಡಿಂಗ್ ವರ್ತಕರಿಗೆ, ಅದೇ ರೀತಿಯಾಗಿ ಮಾದಕ ವಸ್ತುಗಳನ್ನು ವ್ಯಾಪಾರ ಮಾಡ್ತಕ್ಕಂಥವ್ರಿಗೆ, ಅದೇ ರೀತಿಯಾಗಿ ಸುವಾಸನಾ ದ್ರವ್ಯಗಳನ್ನು ಮಾರಾಟ ಮಾಡುವಂಥವ್ರಿಗೆ, ಅಲ್ಯೂಮಿನಿಯಂ ತಯಾರಕರಿಗೆ, ಕೃಷಿಕರಿಗೆ ಈ ವರ್ಷ ಆದಾಯ ಹೆಚ್ಚಳವಾಗಿರುತ್ತೆ. ಅದೇ ರೀತಿಯಾಗಿ ಕಾಫಿ, ಟೀ, ತೆಂಗು ಉತ್ಪಾದನೆಯಲ್ಲಿ ಹೆಚ್ಚು ಉತ್ಪಾದನೆ ಆಗುವಂತಹ ಸಾಧ್ಯತೆಗಳು ಕೂಡ ಈ ವರ್ಷ ನಾವು ನೋಡ್ಬೋದು. ಇನ್ನು ಕನ್ಯಾ ರಾಶಿಯಲ್ಲಿ ಹುಟ್ಟಿದಂತಹ ನೌಕರಸ್ಥರಿಗೆ ಈ ವರ್ಷ ಹೇಗಿರುತ್ತೆ ವಿಕಾರಿನಾಮ ಸಂವತ್ಸರದಲ್ಲಿ ಅಂತ ನಾವು ನೋಡೋದಾದ್ರೆ, ಶನಿ ಅಶುಭದಾಯಕನಾಗಿರೋದ್ರಿಂದ, ಯಾಕಂದರೆ ಶನಿಯನ್ನು ಕರ್ಮಕಾರಕ ಅಂತ ನಾವು ಕರಿತೀವಿ, ಹಾಗಾಗಿ ಶನಿ ಅಶುಭದಾಯಕನಾಗಿರೋದ್ರಿಂದ ಅವನು ಕೇತು ಯುತಿ ಇರೋದ್ರಿಂದ ವೃತ್ತಿಯಲ್ಲಿ ಒತ್ತಡ ಜಾಸ್ತಿ ಆಗತ್ತೆ, ಕುತಂತ್ರಗಳು ಜಾಸ್ತಿ ಆಗತ್ತೆ, ಸಹ ನೌಕರಸ್ಥರಿಂದ ಕುತಂತ್ರಕ್ಕೆ ಬಲಿಯಾಗುವಂಥ ಸಾಧ್ಯತೆಗಳು ಜಾಸ್ತಿ ಆಗುತ್ತೆ. ನೀರಾವರಿ ಇಲಾಖೆಯಲ್ಲಿರ್ತಕ್ಕಂಥವ್ರು, ಲೋಕೋಪಯೋಗಿ ಇಲಾಖೆಯಲ್ಲಿರ್ತಕ್ಕಂಥವ್ರಿಗೆ, ಅದೇ ರೀತಿ ಆರೋಗ್ಯ ಇಲಾಖೆ ಅಲ್ಲಿರ್ತಕ್ಕಂಥವ್ರಿಗೆ ಸರ್ಕಾರದಿಂದ ಭೀತಿ ಜಾಸ್ತಿ ಆಗುತ್ತೆ. ಸರ್ಕಾರದಿಂದ ಸ್ವಲ್ಪ ಸಮಸ್ಯೆಗಳನ್ನು ಎದುರಿಸಬೇಕಾಗಿರ್ತಕ್ಕಂಥ ಸಾಧ್ಯತೆಗಳು ಕೂಡ ಹೆಚ್ಚಾಗಿರುತ್ತೆ. ಇನ್ನು ಹಸ್ತ ನಕ್ಷತ್ರ ಕನ್ಯಾ ರಾಶಿಯಲ್ಲಿ ಹುಟ್ಟಿದಂಥವ್ರಿಗೆ ಒಂದು ಪ್ರಮೋಷನ್ ಆಗುವಂತಹ, ಪ್ರಮೋಷನ್ ಆಗಿ ಸ್ಥಾನ ಬದಲಾವಣೆ ಆಗುವಂತಹ ಸಾಧ್ಯತೆಗಳು ಕೂಡ ಇದೆ. ಇನ್ನು ಚಿತ್ತಾ ನಕ್ಷತ್ರದಲ್ಲಿ ಹುಟ್ಟಿದಂಥವರಿಗೆ ಸಹೋದ್ಯೋಗಿಗಳ ಅಸಹಕಾರದಿಂದ ಸಮಸ್ಯೆಗಳಾಗುತ್ತೆ. ಮಹಿಳಾ ನೌಕರರಾಗಿದ್ದರೆ ಅವರಿಗೆ ಉದ್ಯೋಗದಲ್ಲಿ ಕಿರಿಕಿರಿ ಜಾಸ್ತಿ ಆಗುತ್ತೆ. ಇನ್ನು ಉತ್ತರ ನಕ್ಷತ್ರ ಕನ್ಯಾ ರಾಶಿಯಲ್ಲಿ ಹುಟ್ಟಿದಂಥವರಿಗೆ ವಿದೇಶಯಾನ ಹೋಗುವಂತಹ ಒಂದು ಯೋಗ ಇದೆ. ಬ್ಯಾಂಕ್ ನೌಕರಸ್ಥರು ಯಾರಾದ್ರಿದ್ರೆ ಅವರಿಗೆ ಹೊರ ರಾಜ್ಯಗಳಿಗೆ ವರ್ಗಾವಣೆ ಆಗುವಂತಹ ಯೋಗಗಳು ಕೂಡ ಇರ್ತಕ್ಕಂಥದ್ದು. ಈ ವಿಕಾರಿನಾಮ ಸಂವತ್ಸರದಲ್ಲಿ ವ್ಯಾಪಾರಸ್ಥರಿಗೆ ಹೇಗಿದೆ ಕನ್ಯಾ ರಾಶಿಯಲ್ಲಿ ಹುಟ್ಟಿದವ್ರಿಗೆ ಅಂತ ನಾವು ನೋಡೋದಾದರೆ, ಈ ವರ್ಷ ಈ ಕಲ್ಲಂಗಡಿಯನ್ನು ವ್ಯಾಪಾರ ಮಾಡ್ತಕ್ಕಂಥವ್ರಿಗೆ, ರಿಯಲ್ ಎಸ್ಟೇಟ್ ಮಾಲೀಕರಿಗೆ, ತೈಲ ವ್ಯಾಪಾರಸ್ಥರಿಗೆ, ಫೈನಾನ್ಸ್ ಮಾಡುವಂಥವ್ರಿಗೆ, ಬ್ರೋಕರ್ಸ್ಗೆ, ರಾಸಾಯನಿಕ ಕಂಪನಿಗಳನ್ನು ನಡೆಸ್ತಕ್ಕಂಥವ್ರಿಗೆ, ಬೀಜ ವ್ಯಾಪಾರಗಳನ್ನು ಮಾಡ್ತಕ್ಕಂಥವ್ರಿಗೆ, ಅದೇ ರೀತಿಯಾಗಿ ಸಂಸ್ಕರಣಾ ಕಂಪನಿಗಳನ್ನು ನಡೆಸ್ತಕ್ಕಂಥವ್ರಿಗೆ ವಿಶೇಷವಾಗಿರ್ತಕ್ಕಂಥ ಲಾಭ ಆಗುತ್ತೆ. ಅವ್ರಿಗೆ ವಿಶೇಷವಾಗಿರ್ತಕ್ಕಂಥ ಅದರಿಂದ ಧನಲಾಭ ಆಗುತ್ತೆ ಅಂತ ನಾವು ನೋಡ್ಬೋದು. ಇನ್ನು ಪಾಲುಗಾರಿಕೆಯಲ್ಲಿ ಯಾರಾದರೂ ಇದ್ದರೆ ಪಾಲುಗಾರಿಕೆಯಲ್ಲಿ ಸ್ವಲ್ಪ ತೊಂದರೆ ಇರ್ತಕ್ಕಂಥದ್ದು, ಹಾಗಾಗಿ ಸ್ವಲ್ಪ ಜಾಗ್ರತೆಯನ್ನು ವಹಿಸ್ತಕ್ಕಂಥದ್ದು ಅತ್ಯಂತ ಪ್ರಧಾನವಾಗಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ಒತ್ತಡ ಜಾಸ್ತಿ ಆಗುತ್ತೆ. ಸಾಲ ಮಾಡದೇ ಇರ್ತಕ್ಕಂಥದ್ದು ಈ ವರ್ಷ ತುಂಬ ಮುಖ್ಯ. ಸಾಲ ಮಾಡುವಂತಹ ಸಾಧ್ಯತೆಗಳು ಜಾಸ್ತಿ ಆಗಿದೆ. ಅದೇ ರೀತಿಯಾಗಿ ಷೇರು ಖರೀದಿ ಮಾಡುವಾಗ ತೊಂದರೆಗಳಿರುತ್ತೆ, ಸ್ವಲ್ಪ ಜಾಗ್ರತೆಯಾಗಿ ಷೇರು ಮಾರ್ಕೆಟಲ್ಲಿ ಇರ್ತಕ್ಕಂಥ ಕನ್ಯಾ ರಾಶಿಯವರು ಸ್ವಲ್ಪ ಜಾಗ್ರತೆಯಿಂದ ಇರ್ತಕ್ಕಂಥದ್ದು ತುಂಬ ತುಂಬ ಮುಖ್ಯವಾಗಿರ್ತಕ್ಕಂಥದ್ದು. ಇನ್ನು ಈ ವಿಕಾರಿನಾಮ ಸಂವತ್ಸರದಲ್ಲಿ ಕನ್ಯಾ ರಾಶಿಯಲ್ಲಿ ಹುಟ್ಟಿದಂಥ ಕೃಷಿಕರಿಗೆ ಯಾವ ರೀತಿ ಇರುತ್ತೆ ಅಂತ ನಾವು ನೋಡೋದಾದರೆ, ಕೃಷಿ ಜಮೀನು ಮಾಡಬೇಕಾದ್ರೆ ಆ ಕೃಷಿ ಜಮೀನಿನ ಚಟುವಟಿಕೆಗಳಲ್ಲಿ ತೊಂದರೆಗಳಾಗುತ್ತೆ, ಕಳ್ಳಕಾಕರ ಭೀತಿ ಜಾಸ್ತಿ ಆಗುತ್ತೆ, ಹೈನುಗಾರಿಕೆಯಲ್ಲಿ ತೊಂದರೆ ಆಗುತ್ತೆ. ಹೆಸರು, ಭತ್ತ, ತೆಂಗು, ಕಾಫಿ ಬೆಳೆಗಳಿಂದ ವಿಶೇಷವಾಗಿರ್ತಕ್ಕಂಥ ಧನಲಾಭ ಆಗುತ್ತೆ. ಮಾರಾಟದಲ್ಲಿ ಸಣ್ಣ ಪುಟ್ಟ ತೊಂದರೆಗಳಾಗ್ತಕ್ಕಂಥ ಸಂಭವಗಳಿರ್ತಕ್ಕಂಥದ್ದು. ಬ್ಯಾಂಕಿಗೆ ಸಂಬಂಧಪಟ್ಟಂತಹ ವಿಚಾರಗಳಲ್ಲಿ ಸೌಲಭ್ಯ ಉಂಟಾಗುತ್ತೆ. ಮುಂಗಾರು ಮಳೆಗಳಿಂದ ಉತ್ಪಾದನೆ ಹೆಚ್ಚಾಗಿ ಬರುತ್ತೆ. ಒಳ್ಳೆ ಸಮಯದಲ್ಲಿ ಬೆಳೆ ಕೈಗೆ ಸಿಕ್ಕಿ ಅದರಿಂದ ಲಾಭಗಳನ್ನು ಸಹ ಕನ್ಯಾ ರಾಶಿಯವರು ಪಡಿಬೋದು. ಇನ್ನು ಈ ವಿಕಾರಿನಾಮ ಸಂವತ್ಸರದಲ್ಲಿ ವಿದ್ಯಾರ್ಥಿಗಳಿಗೆ ಹೇಗಿರುತ್ತೆ ಅಂತ ನಾವು ನೋಡೋದಾದರೆ, ವಿದ್ಯೆಯ ಅಭ್ಯಾಸದಲ್ಲಿ ಹಿನ್ನಡೆ ಆಗ್ತಕ್ಕಂಥದ್ದು, ಮನೆಯಲ್ಲಿ ಅಶಾಂತಿಯ ವಾತಾವರಣ ಬರ್ತಕ್ಕಂಥದ್ದು, ಶಾಲೆಯಲ್ಲಿ ಸಹಕಾರ ಕಡಿಮೆ ಆಗ್ತಕ್ಕಂಥದ್ದು, ಸಹ ವಿದ್ಯಾರ್ಥಿಗಳಿಂದ ಕಿರಿಕಿರಿಯನ್ನು ಅನುಭವಿಸ್ತಕ್ಕಂಥದ್ದು, ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಆಗುವಂಥದ್ದು, ಮಾನಸಿಕ ಆವೇದನೆ ಆಗ್ತಕ್ಕಂಥದ್ದು, ಅದೇ ರೀತಿ ಕ್ರೀಡಾಪಟುಗಳಿಗೆ ಸರಿಯಾದ ಸಹಕಾರವಿಲ್ಲದೆ ಹಿಂದುಳಿಬೇಕಾಗಿರ್ತಕ್ಕಂಥ ಒಂದು ಪರಿಸ್ಥಿತಿ ಕೂಡ ಈ ಸಮಯದಲ್ಲಿ ಒದಗಿ ಬರುತ್ತೆ. ಇನ್ನು ಈ ವಿಕಾರಿನಾಮ ಸಂವತ್ಸರದಲ್ಲಿ ಕನ್ಯಾ ರಾಶಿಯವರು ಯಾವ ರೀತಿಯಾಗಿರ್ತಕ್ಕಂಥ ಪರಿಹಾರಗಳನ್ನು ಮಾಡ್ಕೋಬೋದು ಅಂತ ನಾವು ನೋಡೋದಾದರೆ, ಶನಿ ಮತ್ತು ಗುರುಗ್ರಹದ ಸಂಪೂರ್ಣ ಅವಕೃಪೆ ಕನ್ಯಾ ರಾಶಿಯ ಮೇಲಿರೋದ್ರಿಂದ ಆಗಾಗ ಗುರು ಹಿರಿಯರಿಗೆ ಎದುರಿಗೆ ಮಾತನಾಡದೆ ಅವರ ಏನೇ ಅಂದರೂ ಸಮಾಧಾನ ಹೋಗ್ತಕ್ಕಂಥದ್ದು, ವಿಶೇಷವಾಗಿ ತಮಗೆ ಅತ್ಯಂತ ಪ್ರೀತಿಪಾತ್ರರಾಗಿರ್ತಕ್ಕಂಥ ಗುರುಗಳ ಸೇವೆ ಮಾಡ್ತಕ್ಕಂಥದ್ದು, ಪ್ರತಿ ಗುರುವಾರ ಅರ್ಧ ಕೆಜಿಯಷ್ಟು ಕಡಲೆಕಾಳನ್ನು ದಾನ ಮಾಡ್ತಕ್ಕಂಥದ್ದು, ಶನಿದೇವರ ಆಶೀರ್ವಾದಕ್ಕೋಸ್ಕರ ಅತ್ಯಂತ ಅವಶ್ಯಕತೆ ಇರ್ತಕ್ಕಂಥದ್ದು ಶನಿದೇವರ ಆಶೀರ್ವಾದ. ಹಾಗಾಗಿ ಪ್ರತಿ ಶನಿವಾರ ಆಂಜನೇಯನ ದರ್ಶನ ಮಾಡ್ತಕ್ಕಂಥದ್ದು, ದೇವರ ದೀಪಕ್ಕೆ ಎಣ್ಣೆ ದಾನ ಮಾಡ್ತಕ್ಕಂಥದ್ದು, ನಾಯಿಗೆ ಪ್ರತಿದಿನ ಸ್ವಲ್ಪ ಅನ್ನವನ್ನು ನೀಡ್ತಕ್ಕಂಥದ್ದು, ರುದ್ರಾಕ್ಷಿಯ ಜೊತೆ ಒಂದು ಸ್ಫಟಿಕದ ಮಾಲೆಯನ್ನು ಧಾರಣೆ ಮಾಡೋದ್ರಿಂದ ಸ್ವಲ್ಪ ಅದರ ಮಟ್ಟಿಗೆ ಶುಭ ಫಲವನ್ನು ಪಡಿಬೋದು. ಅದೇ ರೀತಿಯಾಗಿ ವಿದ್ಯಾರ್ಥಿಗಳು ಯಾರಾದರೂ ಇದ್ದರೆ ವಿದ್ಯಾರ್ಥಿಗಳು ಈ ಸಮಯದಲ್ಲಿ ಗಣೇಶ ರುದ್ರಾಕ್ಷಿಯನ್ನು ಧಾರಣೆ ಮಾಡೋದ್ರಿಂದ ಖಂಡಿತವಾಗಲೂ ಒಂದು ಶುಭ ಫಲವನ್ನು ಪಡಿಬೋದು. ಹೆಣ್ಣು ಮಕ್ಕಳು ಗಣೇಶ ರುದ್ರಾಕ್ಷಿಯನ್ನು ಇಟ್ಟು ಪೂಜೆ ಮಾಡೋದ್ರಿಂದ, ಗಂಡು ಮಕ್ಕಳು ಗಣೇಶ ರುದ್ರಾಕ್ಷಿಯನ್ನು ಧಾರಣೆ ಮಾಡೋದ್ರಿಂದ ಆ ವಿದ್ಯೆಗೆ ಸಂಬಂಧಪಟ್ಟಂತಹ ತೊಂದರೆಗಳಿಂದ ಸ್ವಲ್ಪ ದೂರವಾಗಿ ಖಂಡಿತವಾಗಲೂ ಶುಭ ಫಲವನ್ನು ಪಡಿಬೋದು. ಇದು ಕನ್ಯಾ ರಾಶಿಯಲ್ಲಿ ಹುಟ್ಟಿದಂಥವರ ಈ ವರ್ಷದ ವಿಕಾರಿನಾಮ ಸಂವತ್ಸರದ ಫಲಾಫಲವಾಗಿದೆ. ಈ ಕನ್ಯಾ ರಾಶಿಯಲ್ಲಿ ಹುಟ್ಟಿದ ಸಮಸ್ತರಿಗೂ ಕೂಡ ನವಗ್ರಹಗಳ ಸಂಪೂರ್ಣ ಕೃಪಾ ಕಟಾಕ್ಷ ಪ್ರಾಪ್ತಿಯಾಗಲಿ ಅಂತೇಳಿ ಈ ಸಮಯದಲ್ಲಿ ನಾನು ಪ್ರಾರ್ಥನೆಯನ್ನು ಮಾಡ್ತಾ, ಮತ್ತೊಮ್ಮೆ ತಮಗೆ ವಿಕಾರಿ ನಾಮ ಸಂವತ್ಸರದ ಹೊಸ ವರ್ಷದ ಯುಗಾದಿ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ ವಿರಮಿಸ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ಶುಭವಾಗಲಿ, ಮಂಗಳವಾಗಲಿ. ಲೋಕಾ ಸಮಸ್ತ ಸುಖಿನೋ ಭವಂತು. ಓಂ ಸ್ವಸ್ತಿ.
ಮೈಆಚಾರ್ಯ ಅರ್ಪಿಸುವ ಕರ್ನಾಟಕದ ನಂಬರ್ 1 ಆನ್ಲೈನ್ ಜ್ಯೋತಿಷ್ಯ ತರಬೇತಿ ಕೇಂದ್ರ. ತಮ್ಮ ಯಾವುದೇ ಜ್ಯೋತಿಷ್ಯ ಹಾಗೂ ಜ್ಯೋತಿಷ್ಯ ಕಲಿಯುವ ವಿಚಾರಗಳಿಗೆ ಸಂಪರ್ಕಿಸಿ 8333056333. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡಿ, ಸಲಹೆ ಸಂದೇಹಗಳಿಗಾಗಿ ಕಾಮೆಂಟ್ ಮಾಡಿ. ಹೆಚ್ಚಿನ ಅಪ್ಡೇಟ್ಗಳಿಗಾಗಿ ನಮ್ಮ MA Kannada YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thanks for watching this video.